ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. R C B ತಂಡಕ್ಕೆ K L Rahul captain. ಅಂದರೆ R C B I P L mega auction two thousand twenty five ಈಗ ಡಿಸೆಂಬರ್ ಅಥವಾ ಫೆಬ್ರವರಿಯಲ್ಲಿ ನಡೆಯುವ ಸಾಧ್ಯತೆ ಇದೆ. ಈಗಾಗಲೇ ಆರ್ ಸಿ ಬಿ ಸ್ಟಾರ್ ಆಟಗಾರನ ಮೇಲೆ ಇದೀಗ ಕಣ್ಣಿಟ್ಟಿದೆ. ಬಟ್ ಆ ಒಂದು ಸ್ಟಾರ್ ಆಟಗಾರ ನಮ್ಮ ಕನ್ನಡಿಗ kl rahul ಅಂತ ಹೇಳ್ಬೋದು. ಅಂದರೆ ಎಲ್ ಎಸ್ ಜಿ ತಂಡದ ಪರ ಇವರು ಎರಡು ಸಾವಿರದ ಇಪ್ಪತ್ತ ಎರಡರಿಂದ ಇಪ್ಪತ್ತ ನಾಲ್ಕರವರೆಗೆ ಇದ್ದರು. ಬಟ್ ಅಲ್ಲಿ ಕ್ಯಾಪ್ಟನ್ ಕೂಡ ಆಗಿದ್ದರು. ಹೀಗಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎಲ್ ಎಸ್ ಜಿ ಸೋತ ಹಾಗೆ ಇದೀಗ ರಾಹುಲ್ ಮೇಲೆ ಕೆಂಡಾಮಂಡಲ ಕಾರಿದ್ರು. ಹೀಗಾಗಿ ರಾಹುಲ್ ಅವರು ಕೂಡ ಇದೀಗ ಎಲ್ ಎಸ್ ಜಿ ತಂಡ ಬಿಡುವ ನಿರ್ಧಾರ ಮಾಡಿದ್ದಾರೆ. ಬಟ್ ಇದೀಗ ರಿಪೋರ್ಟ್ ಪ್ರಕಾರ ಎಲ್ ಎಸ್ ಜಿ ತಂಡವನ್ನು kl rahul ಅವರು ಬಿಡ್ತಾ ಇದ್ದಾರೆ ಅಂತ ಮಾಹಿತಿ ಬರ್ತಿದೆ. ಬಟ್ kl rahul ಅವರು ಎಲ್ ಎಸ್ ಜಿ ಬಿಡ್ತಾ ಇದ್ದಂಗೆ ಆರ್ಸಿಬಿ ತಂಡಕ್ಕೆ ಕ್ಯಾಪ್ಟನ್ ಆಗುವ ಸಾಧ್ಯತೆ ಕೂಡ ಇದೆ. ಅಂದರೆ ಆರ್ಸಿಬಿ ತಂಡಕ್ಕೆ ಇದೀಗ Faf Duplesis ಅವರು ಕ್ಯಾಪ್ಟನ್ ಇದ್ದಾರೆ. ಬಟ್ ಅವರಿಗೆ ಈಗ ಫೋರ್ಟಿ ಏಜ್. ಹೀಗಾಗಿ ಅವರ ಒಂದು ಸ್ಥಾನಕ್ಕೆ ಈ ಕನ್ನಡಿಗ ರಾಹುಲ್ ಬಂದರೆ ಮತ್ತಷ್ಟು ನಮಗೆ ಸ್ಟ್ರಾಂಗ್ ಆಗ್ಬೋದು. ಹೀಗಾಗಿ ನಾವು ಚೊಚ್ಚಲ ಬಾರಿಗೆ ಕಪ್ ಗೆಲ್ಲುವ ಆರ್ಸಿಬಿ ಕನಸು ನನಸಾಗತ್ತಾ ಅಂತ ಕಾದುನೋಡಬೇಕು. ಇದು ಏನಪ್ಪ ಅಂದರೆ kl rahul ಅವರು ಆರ್ ಸಿ ಬಿಗೆ ಎಂಟ್ರಿ ಅಂತಲೇ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನಿಮ್ಮ ಪ್ರಕಾರ K L Rahul R C B ತಂಡದ ಕ್ಯಾಪ್ಟನ್ ಆಗಬೇಕಾ ಆಗಬೇಕಾ ಬೇಡವಾ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.